ಇಡೀ ದೇಶದಲ್ಲಿ ಮೈಸೂರು ಚಾಮುಂಡೇಶ್ವರಿ ಕ್ಷೇತ್ರ ಬಹಳ ಪ್ರಸಿದ್ಧಿಯಾದದ್ದು. ಮೈಸೂರು ಚಾಮುಂಡೇಶ್ವರಿಯ ಅಷ್ಟೇ ಇತ್ತೀಚಿನ ದಿನಗಳಲ್ಲಿ ಪ್ರಸಿದ್ಧಿಗೆ ಬರ್ತಾ ಇರ್ತಕ್ಕಂಥ ಕ್ಷೇತ್ರ ಗೌಡಗೆರೆಯ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ. ಒಂದು ಗ್ರಾಮೀಣ ಪ್ರದೇಶದ ಈ ಊರಿನಲ್ಲಿ ತಲೆ ಎತ್ತಿರ್ತಕ್ಕಂಥ ಈ ದೇ ಈ ದೇವಾಲಯ ಇವತ್ತು ಜಗತ್ ಪ್ರಸಿದ್ಧಿ ಆಗ್ತಾ ಇದೆ. ಈ ಕ್ಷೇತ್ರಕ್ಕೆ ಪ್ರತಿನಿತ್ಯ ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ. ಹಾಗಾಗಿ ಇದೊಂದು ಶಕ್ತಿಪೀಠ. ಇವತ್ತು ಆ ಹಿಂದೂಗಳ ಭಾವನೆಗೆ, ಅವರ ಭಕ್ತಿಗೆ ಇವತ್ತು ಆದರ್ಶವಾಗಿ ಈ ಈ ಭಾಗದಲ್ಲಿರ್ತಕ್ಕಂಥ ಕ್ಷೇತ್ರ ನಮ್ಮ ಗೌಡಗೆರೆ ಚಾಮುಂಡೇಶ್ವರಿ ಕ್ಷೇತ್ರ. ಇವತ್ತು ಭೀಮನ ಅಮಾವಾಸ್ಯೆ, ಇವತ್ತು ರಥೋತ್ಸವ, ಮತ್ತೆ ಒಂದು ಈ ಕಾರಂಜಿಯನ್ನ ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭ. ಈ ಕ್ಷೇತ್ರಕ್ಕೆ ಬಹಳ ಶ್ರಮಪಟ್ಟು ದುಡಿದಂತ ನಮ್ಮ ಮಲ್ಲೇಶ್ ಗುರೂಜಿಯವರು, ಅವರೆಲ್ಲ ಸ್ನೇಹಿತರು ಬಹಳ ಚೆನ್ನಾಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೂಡ ಸರ್ಕಾರದ ವತಿಯಿಂದ ಈ ಸಾರಿ ಸರ್ಕಾರ ಕೊಟ್ಟಿರ್ತಕ್ಕಂಥ ವಿಶೇಷ ಅನುದಾನವನ್ನ ಚನ್ನಪಟ್ಟಣದಿಂದ ಗೌಡಗೆರೆ ಮಾರ್ಗವಾಗಿ ಡಾಂಬರೀಕರಣ ಮಾಡ್ಲಿಕ್ಕೆ, ರಸ್ತೆಯನ್ನ ಸುಗಮ ಮಾಡ್ಲಿಕ್ಕೆ ಸರ್ಕಾರದಿಂದ ಕ್ರಮ ತಗೊಂಡಿದ್ದೀವಿ. ಇಲ್ಲಿ ಇನ್ನೂ ಹತ್ತು ಹಲವಾರು ಮೂಲಭೂತ ಸೌಲಭ್ಯಗಳಾಗಬೇಕು. ಬರ್ತಕ್ಕಂಥ ಭಕ್ತಾದಿಗಳಿಗೆ ಇಲ್ಲಿ ಉಳ್ಕೊಳ್ತಕ್ಕಂಥ ವ್ಯವಸ್ಥೆ, ಅನ್ನದಾಸೋಹಕ್ಕೆ ಮತ್ತಷ್ಟು ವಿಸ್ತೀರ್ಣ, ಬಹಳಷ್ಟು ಕೆಲಸ ಕಾರ್ಯಗಳಾಗಬೇಕು. ಮುಂದೊಂದು ದಿನಗಳಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸ ಆಗತ್ತೆ. ಇದೊಂದು ಧಾರ್ಮಿಕ ಪವಿತ್ರ ಕ್ಷೇತ್ರವಾಗಿ ಹೊರಹೊಮ್ಮುತ್ತೆ ಅನ್ನುವ ಒಂದು ಆತ್ಮವಿಶ್ವಾಸ ಭಾವನೆ ನಂದು. ಆ ಇಲ್ಲಿ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಂಥರ ಸ್ನೇಹಪರವಾಗಿ ನಮ್ಮ ತಾಲೂಕಿನ ಈ ಭಾಗದ ಜನ ಆ ಅವ್ರಿಗೆ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಈ ರೀತಿಯ ಒಂದು ಭಕ್ತಿ ಭಾವದಿಂದ ಈ ಕ್ಷೇತ್ರ ಮುನ್ನಡೆಯಲ್ಲಿ ಅಭಿವೃದ್ಧಿ ಆಗ್ಲಿ ಅಂತ ಹೇಳಿ ನಾನು ಕೂಡ ಹಾರೈಸ್ತೇನೆ. ನಾನು ಕೂಡ ಒಬ್ಬ ಭಕ್ತನಾಗಿ ಬಹಳ ಸಾರಿ ಈ ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ. ಆ ನನಗೂ ಕೂಡ ಈ ಕ್ಷೇತ್ರದ ಬಗ್ಗೆ ಅಭಿಮಾನ ಇದೆ, ಪ್ರೀತಿ ಇದೆ. ಸರ್ ಸರ್ಕಾರದಿಂದ ಆಗ್ಬೇಕಾದಂತ ಎಲ್ಲಾ ಕೆಲಸ ಕಾರ್ಯಗಳಿಗೆ ನಾನು ಈ ಕ್ಷೇತ್ರದ ಶಾಸಕನಾಗಿ ಕೆಲಸ ಮಾಡ್ತೀನಿ. ಇಲ್ಲಿ ಬಹಳ ಜನ ಗ್ರಾಮೀಣ ಪ್ರದೇಶದಿಂದ ಹರಕೆ ಹೊತ್ತವರು ಲಕ್ಷಾಂತರ ಜನ ಬರ್ತಾರೆ. ಆ ಇಲ್ಲಿಗೆ ಅವ್ರಿಗೆ ಬಂದಂತ ಹಸಿದು ಬಂದಂತ ಭಕ್ತಾದಿಗಳಿಗೆ ಮೊದಲು ಹೊಟ್ಟೆ ತುಂಬಿಸ್ಬೇಕು. ಆ ಆ ನಿಟ್ಟಿನಲ್ಲಿ ಮಲ್ಲೇಶ್ ಗುರೂಜಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಅನ್ನದಾಸೋಹ ಮಾಡೋದ್ರ ಮುಖಾಂತರ ಭಕ್ತಾದಿಗಳಿಗೆ ಆ ಮನ ಮನಸ್ಸಿಗೆ ಅವ್ರಿಗೊಂದ್ ರೀತಿ ಸಮಾಧಾನ ಆಗ್ತದೆ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯ ಕಮರ್ಷಿಯಲ್ ಆಕ್ಟಿವಿಟಿ ಇಲ್ಲ, ಇದೊಂದು ಗ್ರಾಮೀಣ ಪ್ರದೇಶ. ಆ ಹಿನ್ನೆಲೆಯಲ್ಲಿ ಇವ್ರು ಮಾಡ್ತಾ ಇರ್ತಕ್ಕಂತ ಧಾರ್ಮಿಕ ಕ್ಷೇತ್ರ ಅನ್ನದಾಸೋಹ ಬಹಳ ಪ್ರಶಂಸನೀಯ. ಭಕ್ತಾದಿಗಳ ಸಂಖ್ಯೆಗೆ ಅನುಗುಣವಾಗಿ ಮೂಲಭೂತ ಸೌಲಭ್ಯಗಳನ್ನ ಒದಗಿಸಬೇಕಾದಂತ ಅವಶ್ಯಕತೆ ಇದೆ, ಅನಿವಾರ್ಯತೆ ಇದೆ. ಹಾಗಾಗಿ ನಾವು ಕೂಡ ಇವತ್ತು ಆ ಚನ್ನಪಟ್ಟಣದಿಂದ ಇಲ್ಲಿ ತನಕ ರಸ್ತೆಗೆ ಸುಮಾರು ಮೂವತ್ತೈದು ಕೋಟಿ ರೂಪಾಯಿಗಳನ್ನ ಸರ್ಕಾರ ಕೊಟ್ಟಿರ್ತಕ್ಕಂಥ ಸಂಪೂರ್ಣ ರಸ್ತೆ ಹಣವನ್ನ ಈ ರಸ್ತೆಗೆ ವಿನಿಯೋಗಿಸ್ತಾ ಇದ್ದೀವಿ. ರಸ್ತೆಗೆ ಮರುಡಾಂಬರೀಕರಣ ಮಾಡ್ಲಿಕ್ಕೆ ಈಗಾಗಲೇ ನಾನು ಅಧಿಕಾರಿಗಳಿಗೆ ಹೇಳಿದ್ದೀನಿ. ಜೊತೆಗೆ ಇಲ್ಲಿ ಆ, ಭಕ್ತಾದಿಗಳು ಬಂದರೆ ಅವ್ರಿಗೆ ಉಳ್ಕೊಳ್ತಕ್ಕಂಥ ವ್ಯವಸ್ಥೆ ಆ ಈಗಾಗಲೇ ಅನ್ನದಾಸೋಹ ನಡೀತಾ ಇದೆ, ಅದನ್ನು ಕೂಡ ಇನ್ನೂ ವಿಸ್ತೀರ್ಣ ಮಾಡ್ತಕ್ಕಂಥದ್ದು, ಮೂಲಭೂತ ಸೌಲಭ್ಯಗಳನ್ನ ಒದಗಿಸ್ತಕ್ಕಂಥದ್ದಕ್ಕೆ ಏನು ಈ ಒಂದು ಈ ದೇವಸ್ಥಾನದ ಧಾರ್ಮಿಕ ಮಂಡಳಿ ಜೊತೆ ನಾನು ಕೂಡ ಕೈ ಜೋಡಿಸ್ತೀನಿ, ಅದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಡ್ತೀನಿ. ಈ ಕ್ಷೇತ್ರ ಇನ್ನೂ ಹೆಚ್ಚಿಗೆ ಈಗ ದೊಡ್ಡದಾಗಿ ಬೆಳೀಲಿ, ಭಕ್ತರ ಭಾವನೆಗಳಿಗೆ ಆ ತಾಯಿ ಆಶೀರ್ವಾದ ಇರ್ಲಿ ಅಂತೇಳಿ ನಾನು ಕೂಡ ಒಬ್ಬ ಭಕ್ತನಾಗಿ ಇವತ್ತು ಭೀಮನ ಅಮಾವಾಸ್ಯೆ ದಿವಸ ಈ ಕ್ಷೇತ್ರಕ್ಕೆ ಬಂದು ತಾಯಿಯ ದರ್ಶನ ಪಡೆದು ಇವತ್ತು ಈ ಒಂದು ವೈಭವಯುತವಾದಂತ ಆ ಏನು ಆ ಜಲಪಾತ ಏನು ಕೃತಕ ಜಲಪಾತದ ಉದ್ಘಾಟನೆಯನ್ನ ಮಾಡಿ ನನಗೆ ಅದು ಅನ್ನಿಸ್ತಾ ಇದೆ, ಈ ಕ್ಷೇತ್ರ ಇನ್ನೊಂದು ಪರ್ಯಾಯವಾಗಿ ತಾಯಿ ಆ ಚಾಮುಂಡೇಶ್ವರಿಯ ಕ್ಷೇತ್ರ, ಮೈಸೂರಿನ ಚಾಮುಂಡೇಶ್ವರಿಯ ಕ್ಷೇತ್ರದಷ್ಟೇ ಪ್ರಸಿದ್ಧಿಯನ್ನು ಪಡೀತದೆ ಒಂದು ವಿಶ್ವಾಸ ನನಗಿದೆ.